ಧರಿಸಿ ನಿನ್ನ ಸಮ್ಮುಖ ಬಂದದ್ದು ನಿಜ ತಾಯೇ.
ಹಾ ಹೌದು ಮಗನೇ.
ಬರುವರೇ ಪ್ರಬಲವಾದ ಕಾರಣ ಉಂಟಮ್ಮ.
ಹಾ ಕಾರಣಲ್ಲದೆ ಬರುವವನು ನೀನಲ್ಲ.
ಖಂಡಿತವಾಗಿ ಇಲ್ಲಿಯವರೆಗೆ ಆಯುಧವನ್ನು ಧರಿಸಬೇಕಾದ ಪ್ರಮೇಯ ನನ್ನ ಪಾಲಿಗೆ ಬರಲಿಲ್ಲ.
ಹಾ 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 ಹೌದು ಮಗನೇ.
ಆದ್ರೆ ಇವತ್ತು ಮಾತ್ರ ಹಾಗಲ್ಲ.
ಹಾ ಹಾ ಹಾ
ಒಂದು ಸೇನೆಯನ್ನ ಮುನ್ನಡೆಸುವ ಹಾಗೆ ಒಬ್ಬ ಸೇನಾಧಿಪತಿಯಾಗಿ ಕದನ ಕಣಕ್ಕೆ ಇಳಿಯುವ ಒಂದು ಅವಕಾಶ ನನ್ನ ಪಾಲಿಗೆ ಬಂದೊದಗಿದೆಯಮ್ಮ.
ಹಾ ಹಾ ಹೌದಾ?
ಹೌದಮ್ಮ, ಬೇರೆ ಯಾರು ಅಲ್ಲ, ಅನ್ನವನ್ನು ಕೊಟ್ಟು ವಸನವನ್ನು ಕೊಟ್ಟು ಸಾಕಿ ಸಲಹಿದವರು ಚತುರ್ದಶ ಭುವನದಲ್ಲಣ ಎನ್ನುವ ಲೋಕ ವಿಖ್ಯಾತ ಹೊಂದಿದ ರಾವಣೇಶ್ವರ ಪ್ರಭುಗಳು ನಮ್ಮ ದೊಡ್ಡ ತಂದೆಯವರು ಅಪ್ಪಣೆ ಕೊಟ್ಟು ಕಳುಹಿದ್ದಾರೆ.
ಯಾರು ಮಗನೇ ಒದಗಿಸಿಕೊಟ್ಟವರು? ಹಾ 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 ದೊಡ್ಡಪ್ಪ. ಹಾ ಹಾ ಹಾ
ಎಲ್ಲಿಗೆ ಹೋಗುವುದಕ್ಕೆ? ಲಂಕಾ ಸಾಮ್ರಾಜ್ಯದಲ್ಲಿ ತನ್ನದೇ ನಾಡು ಎನ್ನುವ ಹಾಗೆ, ತಾನೊಬ್ಬ ಶಕ್ತಿಶಾಲಿ ಎನ್ನುವ ಹಾಗೆ ಈಗಾಗಲೇ ವಿಕ್ರಮದಿಂದ ನಮ್ಮ ಸೇನೆಯವರನ್ನು ಕೊಂದು ತಾನು ಸೂರ್ಯನಂತೆ ಪ್ರಕಾಶಮಾನವಾಗಿ ಪ್ರಭೆಯಿಂದ ಕಂಗೊಳಿಸುವ ಸೂರ್ಯವಂಶಸ್ಥನಾದಂಥ ಶ್ರೀರಾಮಚಂದ್ರನೊಂದಿಗೆ ಮಾರ್ಮಲತ್ತು ಕದನ ಕೊಡುವುದಕ್ಕಾಗಿ ಇವತ್ತು ದೊಡ್ಡಪ್ಪನವರು ಆಶೀರ್ವಾದ ಮಾಡಿ ಕಳುಹಿದ್ದಾರೆ.
ಹಾ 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 ಹ್ಮ್ ಹ್ಮ್ ಹಾ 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 ಹ್ಮ್ ಹಾ ಹಾ
ಹಾಗಾಗಿ ಮಾಡುವ ದುರದಲ್ಲಿ ತನ್ನ ಬಾಣದ ಮುಖೇನ ಭೀಮ ಬಲ ಏನು ಎನ್ನುವುದನ್ನ ತೋರಿಸುವುದಕ್ಕಾಗಿ ನಾನು ಯುದ್ಧ ಕ್ಷೇತ್ರ ಹೊರಟು ನಿಂತವ ಈಗ.
ಹಾ ಹ್ಮ್ ಅದಕ್ಕೆ ಏನು ಮಗನೇ?
ಹಾಗಾಗಿ ನೀವೊಂದು ಕೆಲಸ ಮಾಡ್ಬೇಕಮ್ಮ, ನನಗೊಂದು ಅಪ್ಪಣೆ ಕೊಡಬೇಕು.
ಹಾ ಹಾ
ಯಾಕೆ ಗೊತ್ತುಂಟಾ? ಮಾತೆಯವರ ಪ್ರೀತಿಯ ಆಶೀರ್ವಾದ ಇದ್ದದ್ದೇ ಹೌದು ಅಂತಾದ್ರೆ ಯಾವ ಕಾರ್ಯವನ್ನೂ ಮಾಡುವುದಕ್ಕೆ ಸಾಧ್ಯವಾಗ್ತದೆ ಎನ್ನುವುದಕ್ಕೆ ಒಂದು ಉದಾಹರಣೆಯನ್ನು ನಿಮ್ಮ ಪಾಲಿಗೆ ಕೊಡ್ತೇನೆ.
ಹಾ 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 ಹೇಳು ಮಗನೇ.
ಹಿಂದೆ ಕದ್ರು ವಿನುತೆಯರಿಗೆ ಆದಂತ ಪಂಥಾಹ್ವಾನ ಯಾವ ರೀತಿಯಾಗಿ ಕೇಳಿದ್ರೆ, ಕಪ್ಪ ಬಿಳಿಯೋ ಬಾಲ ಎನ್ನುವ ಹಾಗೆ ಅವರೊಳಗೆ ಬಂದ ವಾಗ್ವಾದ, ಉಚ್ಚೈಶ್ರವದ ಬಾಲ ಸಂಪೂರ್ಣ ಬಿಳಿ ಎನ್ನುವ ಹಾಗೆ ವಿನುತೆ ಮಾತನಾಡಿದ್ರೆ ಬಿಳಿಯಾಗುವುದಕ್ಕೆ ಸಾಧ್ಯ ಇಲ್ಲ, ಬಾಲ ಕಪ್ಪು ಉಳಿದಂಗ ಬಿಳಿ ಎನ್ನುವ ಹಾಗೆ ಕದ್ರು ವಾದವನ್ನ ಮುಂದಿಟ್ಟಾಗ ಅವರೊಳಗೆ ವಾದವಾದಾಗ ತಾನು ಹೇಳಿದ್ದೆ ಸರಿಯಾಗಬೇಕೆನ್ನುವ ಕಾರಣಕ್ಕಾಗಿ ಕದ್ರು ತನ್ನ ಮಕ್ಕಳಿಗೆ ಪ್ರೇರೇಪಿಸುವುದರ ಮುಖೇನ ನಾಗಸಂತತಿಗಳು ಬಾಲಕ್ಕೆ ಸುತ್ತಿಕೊಂಡ ಪರಿಣಾಮ ಆ ಅಶ್ವದ ಬಾಲ ಎನ್ನುವುದು ಕಪ್ಪಾಗಿ ಪರಿಣಮಿಸುತ್ತಂತೆ.
ಹಾ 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 ಹ್ಮ್ ಹಾ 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 ಹ್ಮ್ ಹಾ ಹಾ ಹ್ಮ್
ಅಂದಿನಿಂದ ಇವಳಾದಳು ದಾಸಿ.
ಹಾ
ಆ ದಾಸತ್ವ ಎನ್ನುವುದು ವಿಮೋಚನೆಗೊಳ್ಳಬೇಕು ಅಂತಾದ್ರೆ ತನ್ನ ಮಕ್ಕಳು ಚಿರಂಜೀವಿಗಳಾಗಬೇಕು ಎನ್ನುವ ಕಾರಣಕ್ಕಾಗಿ ದೇವಲೋಕದ ಅಮೃತ ಕಲಶವನ್ನು ತರುವಲ್ಲಿ ನಿನ್ನವರ್ಯಾರಾದ್ರೂ ಬಂದು ಸಹಾಯಕರಾಗಿ ನಿಂತು ತಂದು ಕೊಟ್ಟರೆ ಬಂದ ಮೋಕ್ಷ ಎನ್ನುವ ಹಾಗೆ ಅವಳು ಹೇಳಿದ್ಲಂತೆ.
ಹಾ ಹಾ ಹ್ಮ್ ಹಾ ಹಾ ಹ್ಮ್ ಹಾ
ಅದೇ ರೀತಿ ಹುಟ್ಟಿದ ಮಗ ಗರುಡ ತಾನು ಏನು ಮಾಡಬೇಕೆಂಬ ನಮ್ಮ ದಾಸತ್ವ ವಿಮೋಚನೆ ಎನ್ನುವ ಹಾಗೆ ಕೇಳಿದ ಸಂದರ್ಭಕ್ಕೆ ತಾಯಿ ಈ ವಿಷಯವನ್ನು ಮುಂದಿಟ್ಟಾಗ ಮಾತೆಯವರ ಪ್ರೀತಿಯ ಆಶೀರ್ವಾದವನ್ನು ಪಡೆದು ಸುರಮಂಡಲವನ್ನು ಸೇರುವುದರ ಮುಖೇನ ಎದುರುಗೊಂಡಂತ ದೇವ ಪಡೆಯವರನ್ನ ಕೆಣಕುವುದಕ್ಕೆ ಹೋಗಿ ದೇವೇಂದ್ರನ ಆಶೀರ್ವಾದವನ್ನ ಪಡೆದು ಅಮೃತ ಕಲಶವನ್ನ ತಂದು ಕೊಟ್ಟವನಂತೆ.
ಹಾ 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 ಹಾ
ಹಾಗಾದ್ರೆ ತಂದು ಕೊಡುವಲ್ಲಿ ಪ್ರಬಲವಾದದ್ದು ಏನು ಕೇಳಿದ್ರೆ ವಿನುತಾದೇವಿಯ ಪ್ರೀತಿಯ ಆಶೀರ್ವಾದಮ್ಮ.
ಏನು?
ಇವತ್ತಿನ ದಿವಸ ಹಾಗೆ ತಾನೊಬ್ಬ ಗರುಡ ಎನ್ನುವ ಹಾಗೆ ವಿಕ್ರಮದಿಂದಲೇ ರಾಮ ತೋರಿಸುತ್ತಾ ಇದ್ದಾನೆ.
ಹಾ ಹಾ
ರಾಮ ತೋರಿಸುವಲ್ಲಿ ಅವ ಮುಂದಾದ್ರೆ ಅವನಲ್ಲಿರುವ ಸೂಕ್ಷ್ಮ ವಿಷಯವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು.
ಹಾ
ಲಂಕೆಗೆ ಬಂದು ಹೋರಾಟ ಮಾಡುವುದಕ್ಕೆ ತಾಯಿಯ ಆಶೀರ್ವಾದವನ್ನು ಪಡೆದವನಲ್ಲ.
ಹಾ
ವನವಾಸ ದೀಕ್ಷೆಗೆ ಹೋಗುವ ಆ ಕಾಲಕ್ಕೆ ಮಾತ್ರ ಅವ ಪಡೆದದ್ದು ತನಗೆ ತಾಯಿಯ ಆಶೀರ್ವಾದ. ಇವತ್ತು ಸುವರ್ಣ ಲಂಕೆಯಲ್ಲಿ ಅವ ವಿಜೃಂಭಿಸುವುದಕ್ಕೆ ನನ್ನ ಮಾತೆಯ ಪ್ರೀತಿಯ ಆಶೀರ್ವಾದ ನನ್ನ ಮೇಲಿದ್ದಾಗ ಯಾವ ಕಾರಣಕ್ಕೂ ಅವನಿಂದ ಸಾಧ್ಯವಾಗುವುದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೇನೆ, ತುಂಬು ಮನಸ್ಸಿನಿಂದ ನಿನ್ನ ಮಗ ತರಣಿಸೇನ ವಿಜಯವಾಗಲಿ ಎನ್ನುವ ಹಾಗೆ ನನಗೊಂದು ಆಶೀರ್ವಾದ ಮಾಡಿಕೊಟ್ಟರೆ ಇವತ್ತಿನ ರಣರಂಗದಲ್ಲಿ ಜಯ ನನ್ನದು ತಾಯಿ.
ರಾಮನಲ್ಲಿ ಯುದ್ಧವೇ?
ಹೌದು.
ನೀನು ನನ್ನ ಬಳಿಗೆ ಬಂದಾಗಲೇ ನಾನು ಅರ್ಥವಿಸಿಕೊಂಡವಳು.
ಏನು?
ಕೇವಲ ತಾಯಿಯನ್ನು ಕಾಣುವುದಕ್ಕೆ ಮಾತ್ರ ಬಂದವನಲ್ಲ.
ಹಾಗಂತ ತಾಯಿಯನ್ನ ಕಾಣಬೇಕಾದ ಅಗತ್ಯ ಉಂಟಿತ್ತು ನನಗೆ.
ಎರಡು ಕೂಡ ಯುದ್ಧಕ್ಕೆ ಸನ್ನದ್ಧನಾಗಿದ್ದಿ ಎನ್ನುವುದು ನನಗೆ ಅರ್ಥವಾಗಿದೆ.
ಹಾ, ನಿಜಮ್ಮ.
ಆದ್ರೆ ನೀನೇ ಹೇಳಬೇಕು, ನಾನೇ ಕೇಳಬೇಕು.
ಹ್ಮ್.
ರಾಮನಲ್ಲಿ ಯುದ್ಧವೇ ಮಗನೇ?
ರಾಮನೊಂದಿಗೆ ಕಲಹ ಗೆಲುವು ನನ್ನದಮ್ಮ ಇವತ್ತು.
ಕಂದ,
ಓ,
ರಾಮನೊಂದಿಗೆ ಯುದ್ಧಕ್ಕೆ ಹೋಗುವುದಕ್ಕೆ ರಾಮನ ಬಗ್ಗೆ ನಿನಗೆ ಏನು ಗೊತ್ತು ಮಗನೇ?
ಹ್ಮ್ ಅಲ್ಲ, ಗೊತ್ತಿದ್ದುಕೊಳ್ಳಬೇಕಾದದ್ದು ಅಂತದ್ದು ರಾಮನಲ್ಲಿ ಏನಿದೆ?
ಕಂದ, ರಾಮನಲ್ಲಿ ಯುದ್ಧವನ್ನು ಮಾಡುವುದಕ್ಕೆ ಅಷ್ಟು ಎತ್ತರಕ್ಕೆ ನೀನು ಬೆಳೆಯಲಿಲ್ಲ ಮಗನೇ.
ಓ, ಆ
ನಿನ್ನನ್ನು ಕಡಿಮೆ ಮಾಡುತ್ತೇನೆ ಎಂದು ಗ್ರಹಿಸಬೇಡ ಕಂದ, ಎಂದು ಗ್ರಹಿಸಬೇಡ ಕಂದ.
ಮಾಡಬೇಡ ತಾಯಿ. ಮಾಡಬೇಡ ತಾಯಿ. ಓ,
ರಾಮನೊಬ್ಬ ಸಾಮಾನ್ಯ ವ್ಯಕ್ತಿಯಲ್ಲ, ಅವನೊಬ್ಬ ಶಕ್ತಿ ಸಂಪನ್ನ ಅನ್ನುವುದಕ್ಕೆ ಎರಡು ಮಾತಿಲ್ಲ.
ಹಾ ಹ್ಮ್ ಹಾ ಹಾ ಹಾ
ಅವನು ಗೈದ ಕಾರ್ಯ ಒಂದೋ ಎರಡು. ಅವನೊಬ್ಬ ವಿಗಡ ವಿಕ್ರಮೇ ಇದ್ದಾನೆ ಮಗನೇ.
ಹ್ಮ್
ಅವನ ಪರಾಕ್ರಮದ ಬಗ್ಗೆ ಹೇಳುವುದಿದ್ರೆ ಈ ಹೊತ್ತು ಸಾಲದು ಮಗನೇ.
ಹ್ಮ್ ಹ್ಮ್
ಯಾಕಂದ್ರೆ ರಾಮನನ್ನು ನೋಡಿದ್ದೀಯ ಅಂತ ನೀನು ಕೇಳಬಹುದು.
ಹ್ಮ್
ನಾನು ರಾಮನನ್ನು ಕಂಡವಳಲ್ಲ ಮಗನೇ.
ಹ್ಮ್
ಹಾಗಾದ್ರೆ ರಾಮನ ಬಗ್ಗೆ ನಾನು ತಿಳಿದುಕೊಂಡದ್ದು ಯಾರು?
ಹಾ
ಅವನ ಸತಿಯಾದಂತಹ ಸೀತಾ ಮಾತೆಯನ್ನು ಸೇವಿಸುತ್ತಾ ಇದ್ದವನು.
ಹಾ
ಆಕೆಯ ಬಾಯಲ್ಲಿ ಬರುವಂತಹ ಅಮೃತ ಸದೃಶವಾದಂತಹ ಮಾತುಗಳು ಇದ್ದ.
ಹ್ಮ್
ಅವಳಿಂದ ಕೆಲವಷ್ಟು ರಾಮನ ಬಗ್ಗೆ ನಾನು ಕೇಳಿ ತಿಳಿದವಳಿದ್ದೇನೆ.
ಹ್ಮ್ ಹ್ಮ್
ಬಾಲ್ಯದಲ್ಲಿ ಗುರುವಾದಂತಹ ವಿಶ್ವಾಮಿತ್ರರ ಒಂದಿಗೆ ರಾಮ ಲಕ್ಷ್ಮಣರು ಹೋದಾಗ ವಿಶ್ವಾಮಿತ್ರರ ಯಜ್ಞಕ್ಕೆ ವಿಘ್ನ ಸ್ವರೂಪಿಗಳಾಗಿದ್ದಂತಹ ಮಾರೀಚ ಸ್ವಭಾವ ತಾಟಕಿ ಅಂತ ರಕ್ಕಸಿರನ್ನು ರಾಮನೊಬ್ಬನೇ ಇದ್ದು ಕೊಂದು ಬಿಟ್ಟಿದ್ದಾನಂತೆ.
ಹೌದಮ್ಮ. ಹಾ ಹ್ಮ್ ಹ್ಮ್ ಹೇಳು.
ಯೋಚನೆ ಮಾಡು. ಅಂತಂತ ರಾಕ್ಷಸರನ್ನು ಕೊಲ್ಲುವುದಕ್ಕೆ ಸಣ್ಣ ಹುಡುಗನಿಗೆ ಸಾಧ್ಯವೇ?
ಹಾ ಹ್ಮ್
ರಾಮನೊಬ್ಬ ಬಾಲ್ಯದಲ್ಲಿದ್ದಾನಂತೆ.
ಹ್ಮ್ ಹ್ಮ್ ಹ್ಮ್
ಮಾತ್ರವೇ ಅಲ್ಲ, ಅವರನ್ನೆಲ್ಲ ಮುಗಿಸಿ ಮಿಥಿಲಾ ನಗರಕ್ಕೆ ಗುರುಗಳು ಹೋದಾಗ ಇವರು ಹಿಂಬಾಲಿಸಿದರಂತೆ.
ಹಾ
ಮಿಥಿಲಾ ನಗರವನ್ನು ಪ್ರವೇಶ ಮಾಡಿ ನೋಡುವಾಗ ಜನಕ ಮಹಾರಾಜ ತನ್ನ ಮಗಳಾದಂತಹ ಸೀತೆಗೆ ಸ್ವಯಂವರವನ್ನು ನಿಶ್ಚಯಿಸಿದನಂತೆ.
ಹ್ಮ್ ಹ್ಮ್ ಹ್ಮ್
ಸುನಾಭ ಎನ್ನುವಂತಹ ಶಿವಧನಸ್ಸನ್ನು ಪೂಜಿಸಿ
ಹ್ಮ್
ಸ್ವಯಂವರಕ್ಕೆ ಸಿದ್ಧತೆಯಾಗುತ್ತಾ ಇದೆ.
ಹ್ಮ್
ಆ ಸ್ವಯಂವರಕ್ಕೆ ನಿನ್ನ ದೊಡ್ಡಪ್ಪನಾದಂತಹ ರಾವಣೇಶ್ವರನೂ ಹೋಗಿದ್ದಾನಂತೆ.
ಹಾ
ಆ ಬಿಲ್ಲವನ್ನು ಎತ್ತುವುದಕ್ಕೆ ಆಗಲಿಲ್ಲವಂತೆ.
ಹಾ
ಅದರಲ್ಲಿ ಬಿದ್ದು ಒದ್ದಾಡಿದ ದೃಶ್ಯವನ್ನು ಕೆಲವರು ನೋಡಿ ನಗಾಡಿದರಂತೆ.
ಹ್ಮ್ ಹ್ಮ್
ಬಿಡು, ದೊಡ್ಡಪ್ಪನ ಕೈಯಲ್ಲಿ ಮಣಿಯದಂತಹ ಶಿವಧನಸ್ಸು ಶ್ರೀರಾಮಚಂದ್ರ ಎಡಗೈಯಲ್ಲಿ ಅದನ್ನು ಎತ್ತಿ ಲೀಲಾಜಾಲವಾಗಿ ಅದನ್ನು ಬಾಗಿಸಿದಾಗ ಬಿಲ್ಲೆರಡು ತುಂಡಾಯಿತಂತೆ.
ಹ್ಮ್ ಹ್ಮ್
ರಾಮನ ಶಕ್ತಿಯನ್ನು ಬಲ್ಲವರೇ ಕೊಂಡಾಡಿದ್ರಂತೆ ಮಗನೇ.
ಹ್ಮ್ ಹ್ಮ್
ಅವನೆಂತ ಶಕ್ತಿ ಸಂಪನ್ನ ನೋಡು.
ಹ್ಮ್ ಹ್ಮ್
ಆಮೇಲೆ ರಾಮನೊಂದಿಗೆ ಸೀತಾ ಕಲ್ಯಾಣವಾಯಿತು.
ಹ್ಮ್
ದಾರಿಯಲ್ಲಿ ಹೋಗುತ್ತಿರುವಂತಹ ಸಂದರ್ಭದಲ್ಲಿ ಭಾರ್ಗವ ರಾಮನ ರಾಮನೊಬ್ಬ ಎದಿರಾದನಂತೆ.
ಹ್ಮ್ ಹ್ಮ್
ನನ್ನಿಂದ ಅಧಿಕ ಶಕ್ತಿ ಮತ್ತೊಬ್ಬರಿಲ್ಲ ಎನ್ನುವ ಅಹಂಕಾರ ಅಂತ ಭಾರ್ಗವ ರಾಮನ ಧನುಸ್ಸನ್ನು ಸೆಳೆದುಕೊಂಡವನಂತೆ ರಾಮ.
ಹಾ ಹ್ಮ್ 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 ಹ್ಮ್
ಅವನ ಗರ್ವ ಅಪಾರವಾಯಿತು. ಮಾತ್ರವೇ ಅಲ್ಲ, ಗೌತಮರಿಂದ ಶಪಿಸಲ್ಪಟ್ಟಂತ ಅಹಲ್ಯೆಯ ಉದ್ಧಾರ ರಾಮನಿಂದಲೇ ಆದಿತು.
ಹ್ಮ್
ಕಲ್ಲಾಗಿ ಬಿದ್ದಂತ ಅಹಲ್ಯೆ ರಾಮನ ಪಾದ ಸೋಂಕಿದಾಗ ಅಹಲ್ಯೋದ್ಧಾರಣವಾಯಿತಂತೆ.
ಹ್ಮ್ ಹ್ಮ್ ಓ
ಮಗನೇ, ನಿನ್ನ ದೊಡ್ಡಪ್ಪನ ಸಹಚರರಾದಂತಹ ಹದಿನಾಲ್ಕು ಸಾವಿರ ರಕ್ಕಸರು ದಂಡಕಾರಣ್ಯದಲ್ಲಿ ನಿಂತ ಹೆಜ್ಜೆಯನ್ನು ಕದಲಿಸದೇ ಮುಖದಲ್ಲಿ ಒಂದು ಹನಿ ಬೆವರು ಬಾರದೆ ರಾಮನೊಬ್ಬನೇ ಕೊಂದಿದ್ದಾನಂತೆ.
ಹಾ ಹ್ಮ್ ಹಾ ಹ್ಮ್ ಓ
ಮಗ, ಇದೆಲ್ಲವನ್ನು ನಾನು ತಿಳಿದವಳು ರಾಮನ ಬಗ್ಗಾಗಿ.
ಹಾ
ಬಂದಾಗ ನೀನು ಯುದ್ಧಕ್ಕೆ ಹೋಗುವುದು ಯಾಕೋ ನನ್ನ ಮನಸ್ಸಿಗೆ ಸರಿ ಕಾಣುತ್ತೇ ಇಲ್ಲ.
ಹ್ಮ್ ಹ್ಮ್
ಒಂದು ಉದಾಹರಣೆ ಹೇಳಿದೆಯಲ್ಲ, ಮಾತೆಯೊಬ್ಬಳ ಆಶೀರ್ವಾದ ಇದ್ದರೆ ಮಗನಾಗಿದ್ದವ ಏನಾದ್ರೂ ಸಾಧಿಸಬಹುದು ಅನ್ನುವುದಕ್ಕೆ ವಿನತೆಯ ಮಗನಾದಂತಹ ವೈನತೆಯ ಉದಾಹರಣೆಯನ್ನು ಕೊಟ್ಟೆ.
ಹೌದು ಹೌದಮ್ಮ.
ದೇವಲೋಕಕ್ಕೆ ಹೋಗಿ ಅಮೃತ ಕಲಶ ತರುವುದಕ್ಕೆ ವೈನತೇಯನಿಗೆ ಮಾತೆಯ ಆಶೀರ್ವಾದ ಅಲ್ಲ ಅಂತಲ್ಲ ಮಗನೇ, ಆದ್ರೆ ಅವನು ಬೇರೆ, ನೀನು ಬೇರೆ.
ಹ್ಮ್ ಹೌದು. ಹಾ ಹ್ಮ್ ಹ್ಮ್
ಅವನು ಮೊಟ್ಟೆಯಲ್ಲಿ ಹುಟ್ಟಿದ್ದು ಮಗನೇ, ನೀನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ದು.
ಹೌದು ನಿಜಮ್ಮ.
ಆದ್ರಿಂದ ಆ ಉದಾಹರಣೆ ಇಲ್ಲಿ ಸರಿಯಾಗ್ತದೆ ಮಗನೇ.
ಮೊಟ್ಟೆಗೆ ಪಡೆದುಕೊಂಡದ್ದು ಕೆಲವಷ್ಟು ವರುಷ, ನಾ ಇದ್ದದ್ದು ಒಂಬತ್ತು ತಿಂಗಳು ಮಾತ್ರ.
ಆದ್ರಿಂದಲೇ ಹೇಳ್ತಾ ಇದ್ದೀನಿ, ಅಲ್ಲಿ ಹಾಗಾಯ್ತು ಅಂತ ಇಲ್ಲಿ ಹಾಗಾಗುವುದಕ್ಕೆ ಸಾಧ್ಯವಿಲ್ಲ ಮಗನೇ.
ಆ ಹಾ ಓ ಹೇಳಿದ್ಯಲ್ಲ ರಾಮನು ಮಾಡಿದ ಮಹನ್ ಕಾರ್ಯದ ಬಗ್ಗೆ ನೀ ಹೇಳಿದೆ ಎನ್ನುವ ಕಾರಣಕ್ಕೆ ನಾನು ಭಯ ಪಡುವುದಿಲ್ಲ.
ಛಲವನ್ನು ಮಾಡಬೇಡ. ಹಾ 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 ಹ್ಮ್ ಹ್ಮ್ ಹಾ
ಯಾಕೆ? ಹೌದು, ಬಾಲತನದಲ್ಲಿ ಸುಬಾಹುವನ್ನ ಕೊಂದದ್ದು, ಮಾರೀಚನನ್ನ ಸಮುದ್ರದ ಆಚೆ ಹಾರಿಸಿದ್ದು, ತಾಟಕಿಯ ಸಂಹಾರವು.
ಹಾ ಹಾ ಹ್ಮ್
ಇದಾದದ್ದು ಹೇಗೆ ಗೊತ್ತುಂಟ? ಗುರುವಿನ ಆಶೀರ್ವಾದ, ಗುರುಗಳು ಉಪದೇಶ ಮಾಡಿದ ಬಲ ಅತಿಬಲ ಎನ್ನುವಂತ ವಿದ್ಯೆಯಿಂದಲೇ ತಾನು ಪ್ರಕಟಗೊಂಡದ್ದು.
ಹಾ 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 ಹ್ಮ್
ರಾಮ ಒಬ್ಬ ಏನು ಇಲ್ಲದೆ, ಯಾವುದನ್ನು ಸಂಗ್ರಹ ಮಾಡದೆ ಅವರನ್ನ ಗೆದ್ದದ್ದಲ್ಲ.
ಹಾ ಹಾ
ಬಲ ಅತಿಬಲ ಎನ್ನುವಂತ ವಿದ್ಯೆ ಅವರಿಗೆ ಬಂದ ಕಾರಣ ಅದರಿಂದ ಹಸು ತ್ರಶ ಆಯಾಸಗಳೆಲ್ಲ ದೂರವಾದ ಪರಿಣಾಮ ಅವರು ಆ ಸಾಹಸದಿಂದಲೇ ಕಾಲಗದ ಕಣದಲ್ಲಿ ಗೆದ್ದವರು ಎನ್ನುವುದನ್ನು ನಾನು ತಿಳಿದ ಸತ್ಯ.
ಹಾ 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 ಏನು?
ಮತ್ತೆ ಹೇಳಿದ್ರಲ್ಲ, ಜನಕರಾಜನ ಮಗಳಾದ ಜಾನಕಿಯ ಸ್ವಯಂವರ ಮಂಟಪಕ್ಕೆ ಹೋದದ್ದು ಶಿವ ಧನಸ್ಸನ್ನ ಹೆದೆಯೇರಿಸುವುದಕ್ಕಾಗದೆ ಬಿದ್ದದ್ದು ಎನ್ನುವ ಹಾಗೆ.
ಹ್ಮ್ ಹಾ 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 ಹ್ಮ್
ಸತ್ಯಮ್ಮ, ಹಾಗಂತ ರಾಮ ಎತ್ತಿದ ಹೇಗೆ ಹೇಳು?
ಹಾ
ಆಡುವ ಮಾತೊಂದನ್ನು ನೀನು ಕೇಳಲಿಲ್ವ?
ಏನು ಮಗನೇ?
ನಾವು ಇಂಥದ್ದೇ ಒಂದು ಕಾರ್ಯ ಆಗಬೇಕೆನ್ನುವ ಹಾಗೆ ಶುದ್ಧ ಮನಸ್ಸಿನ ಸಂಕಲ್ಪವನ್ನ ಮಾಡಿಕೊಂಡು ಆ ಸಂಕಲ್ಪದಂತೆ ಅವರಿಗೊಂದು ಆಶೀರ್ವಾದ ಮಾಡಿ ಅವಕಾಶ ಕೊಟ್ಟದ್ದೇ ಹೌದು ಅಂತ ಆದ್ರೆ ಮಾಡುವ ಕಾರ್ಯದಲ್ಲಿ ಯಶಸ್ಸನ್ನ ಕಾಣ್ತೇವೆ.
ಹಾ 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 ಹ್ಮ್
ಈ ಸಾಕ್ಷಿಗೆ ಒಂದು ಉತ್ತರ ಉಂಟು ಗೊತ್ತುಂಟ?
ಏನು?
ವಿಶ್ವಾಮಿತ್ರನ ಒಡಗೂಡಿಕೊಂಡು ರಾಮ ಲಕ್ಷ್ಮಣರು ಮಿಥಿಲಾ ನಗರಕ್ಕೆ ಹೋದ ಆ ಕಾಲಕ್ಕೆ ಅವನೇ ಆಡಿದ್ದಂತೆ, ವಿಶ್ವಾಮಿತ್ರ ತಾಪಸೇಂದ್ರ ಸದ್ಗುಣ ಸಾಂದ್ರ, ನಿನ್ನೊಂದಿಗೆ ಇರುವ ಚೆಲುವ ಬಾಲರು ಇರುವರಾರು?
ಹಾ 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 ಹಾ
ಜನರೆಲ್ಲರೂ ಹರ್ಷಚಿತ್ತರಾಗಿದ್ದಾರೆ, ಬಲವೈರಿ ಸಮಬಲರು ಕೋದಂಡಧರರಾಗಿರರು.
ಹಾ ಹ್ಮ್
ಇಲ್ಲಿನ ಜನಗಳೆಲ್ಲರೂ ಇವರನ್ನ ಕಂಡಾಗ ಆಶ್ಚರ್ಯ ಪಡ್ತಾ ಇದ್ದಾರೆ.
ಹಾ
ಬಲದಲ್ಲಿ ಇವರನ್ನು ಮೀರಿಸುವವರು ಯಾರು ಇಲ್ಲ ಎನ್ನುವುದನ್ನು ಕಂಡಾಗ ಅರ್ಥ ಮಾಡಿಕೊಂಡೆ.
ಹ ಹ
ಕೋದಂಡವನ್ನು ಧರಿಸಿದ್ದಾರೆ. ಉಭಯ ವೀರರು ಯಾರು ಎನ್ನುವಾಗೆ ಕೇಳಿದ ಆ ಕಾಲಕ್ಕೆ ಅವನ ಮನಸ್ಸೊಳಗಿದ್ದದೇನು ಗೊತ್ತುಂಟಾ?
ಹ ಹ ಹ
ಇವಳೇ ಇವನ ಕೈ ಹಿಡಿದರೆ ಹೇಗೆ, ಇವನೇ ಇವಳಿಗೆ ಗಂಡನಾದರೆ ಹೇಗೆ ಎನ್ನುವ ಹಾಗೆ ತನ್ನ ಮನಸ್ಸಿನಲ್ಲಿ ಜನಕರಾಜ ಸಂಕಲ್ಪ ಮಾಡಿಕೊಂಡು ವಿಶ್ವಾಮಿತ್ರರಲ್ಲಿ ತನಗಿರುವ ವೇದನೆಯನ್ನು ನಿವೇದಿಸಿಕೊಂಡ ಆ ಕಾಲಕ್ಕೆ ಇವನ ಸಂಕಲ್ಪಕ್ಕೆ ಸರಿಯಾಗಿ ಗುರುಗಳ ಆಶೀರ್ವಾದ ಇದ್ದಿತ್ತು.
ಹ್ಮ್ ಹ ಹ ಹ್ಮ್
ಶುದ್ಧ ಮನಸ್ಸಿನ ಸಂಕಲ್ಪ ಜನಕರಾಜನದ ಆದ್ದರಿಂದ ಅದಕ್ಕೆ ಪೂರಕವಾಗಿ ವಿಶ್ವಾಮಿತ್ರರ ಆಶೀರ್ವಾದ ಜನಕರಾಜನಿಗೂ ರಾಮನಿಗೂ ಇದ್ದ ಮೇಲೆ ರಾಮ ಆ ಆಶೀರ್ವಾದದ ಬಲದಿಂದಲೇ ಶಿವಧನಸ್ಸನ್ನ ಹೆದೆಯೇರಿಸಿದ ವಿನಃ ರಾಮನ ಸ್ವಂತ ಬಲುಮೆಯಿಂದ ಅಲ್ಲಮ್ಮ.
ಹ ಹ್ಮ್ ಹ ಹ ಹ್ಮ್ ಹ್ಮ್ ಹ
ಹಾಗಾಗಿ ಹೇಳ್ತಾ ಇದ್ದೇನೆ, ಇವತ್ತಿನ ದಿವಸ ನೀನು ಶುದ್ಧ ಮನಸ್ಸಿನ ಆಶೀರ್ವಾದವನ್ನ ಮಾಡಿದ ಹೌದಾದ್ರೆ ರಣರಂಗವನ್ನು ನಾನು ಪ್ರವೇಶ ಮಾಡ್ತೇನೆ.
ಹ ಹ ಹ
ಇನ್ನೊಂದಮ್ಮ, ಅಪ್ಪನ ಮಾತನ್ನ ನಾನು ಮೀರುವವನಲ್ಲ.
ಹ ಹ
ಯಾವ ಮಾತು ಕೇಳು, ಅಪ್ಪ ಯುದ್ಧ ಮಾಡಬೇಡ ರಾಮನಲ್ಲಿ ಎನ್ನುವಾಗ ಯಾವತ್ತು ಹೇಳಿದವರಲ್ಲ.
ಹ
ರಾಮ ಒಬ್ಬ ಏನು ಎಷ್ಟು ಎನ್ನುವುದನ್ನ ಲಂಕೆಯಲ್ಲಿ ಶರಣಶ್ರೇಷ್ಠನಾಗಿ ನಮ್ಮಪ್ಪ ಅರ್ಥ ಮಾಡಿಕೊಂಡಿದ್ದಾರೆ.
ಹ ಹ
ಮೋಕ್ಷ ಆಕಾಂಕ್ಷೆ ಉಳ್ಳವನಾದವನು ರಾಮ ಭಜನೆಯನ್ನ ಮಾಡಬೇಕು.
ಹ ಹ
ರಾಮನನ್ನ ಒಲಿಸಿಕೊಳ್ಳುವುದಕ್ಕೂ ರಾಮನಿಂದ ಮೋಕ್ಷ ಸಂಪಾದನೆ ಮಾಡುವುದಕ್ಕೂ ಕೇವಲ ಭಜನೆಯೇ ಒಂದು ದಾರಿಯಲ್ಲ.
ಹ ಹ್ಮ್ ಹ
ಭಕ್ತಿ ಉಂಟು, ಶಕ್ತಿ ಉಂಟು, ಯುಕ್ತಿ ಉಂಟಮ್ಮ.
ಹ
ಭಕ್ತಿಯಿಂದ ನಮ್ಮಪ್ಪ ರಾಮನನ್ನ ಭಜಿಸಿ ತಮಗೆ ಬೇಕಾದನ್ನ ಪಡೆಯುವುದಕ್ಕಾಗಿ ಹೋದರೆ ನಾನು ಮಾತ್ರ ಹಾಗಲ್ಲ, ರಾವಣೇಶ್ವರ ಭೂಪತಿಗಳ ಸನಿಹ ಇದ್ದು ತನ್ನ ಶಕ್ತಿಯನ್ನ ಪ್ರಯೋಗ ಮಾಡಿ ರಾಮನಿಂದ ತನಗೆ ಬೇಕಾದ ಮೋಕ್ಷವನ್ನ ಸೂರೆಗೊಳ್ತೇನೆ ಎನ್ನುವ ಆತ್ಮವಿಶ್ವಾಸ ಉಂಟಮ್ಮ.
ಹ ಹ ಹ್ಮ್ ಹ ಹ ಹ ಛಲವೇ, ರಾಮನ ಬಗ್ಗೆ ನೀನೇನು ತಿಳಿದಿದ್ದೀ ಎನ್ನುವ ಮಾತು ನಿನಗಾಡಿದೆ.
ಅರಸು ನನ್ನ. ಹೌದಮ್ಮ. ಹಾ
ಸಾರ್ಥಕವಾಯಿತು ಮಗನೇ.
ಹ್ಮ್
ನಿನ್ನನ್ನು ನಾನು ಮಗನಾಗಿ ಪಡೆದದ್ದು.
ಹ್ಮ್
ರಾಮನ ಬಗ್ಗೆ ಇಷ್ಟನ್ನು ನೀನು ತಿಳಿದುಕೊಂಡಿದ್ದೀ ಎನ್ನುವುದು ನೀನು ಆಡಿದ ಮೇಲೆ ನನಗೆ ಗೊತ್ತಾಯಿತು ಕಂದ.
ಹಾ
ನಿನ್ನಂತ ಒಬ್ಬ ಸದ್ಬುದ್ಧಿವಂತನಿಗೆ ನಾನು ತಾಯಿಯಾಗುವುದಕ್ಕೆ ನಾನು ಪುಣ್ಯ ಮಾಡಿದ್ದೇನೆ.
ಹ್ಮ್
ನನ್ನ ಜನ್ಮವೇ ಪಾವನವಾಯಿತು ಎಂದಾಡಿಕೊಳ್ಳುತ್ತಾ ಇದ್ದೀನಿ ಮಗನೇ ಕಂದ.
ಹಾ ಓ ಹಾ
ಆದರೆ ನೀನು ಕೇಳಿದ ಪ್ರಕಾರವಾಗಿ ಹರಸಿ ರಾಮನಲ್ಲಿಗೆ ಯುದ್ಧಕ್ಕೆ ಕಳುಹಿಸಿಕೊಡುವುದಕ್ಕೆ ನಿನ್ನಮ್ಮನಿಗೆ ಎಷ್ಟು ನೋವಾಗುತ್ತದೆ ಗೊತ್ತ ಮಗನೇ?
ಹಾ ಹ್ಮ್
ಯುದ್ಧಕ್ಕೆ ನಿನ್ನನ್ನು ಕಳುಹಿಸಿಕೊಟ್ಟು ನಿನ್ನ ಬದುಕೇನಾಗುತ್ತದೆ ಎನ್ನುವುದು ನನಗೆ ಗೊತ್ತು.
ಹ್ಮ್
ರಾಮನ ಬಾಣಕ್ಕೆ ಹುಸಿ ಇಲ್ಲ ಮಗನೇ.
ಹ್ಮ್
ಹೇಗೋ ಅವನ ವಚನವೂ ಹಾಗೆ ಕಂದ.
ಹಾ ಹ್ಮ್
ತಂದೆ ತಾಯಿ ಸತ್ತಾಗ
ಹ್ಮ್
ಮಗನ ಹೆಗಲ ಮೇಲೆ ಶವದ ಯಾತ್ರೆಯಾಗಬೇಕು.
ಹೌದಮ್ಮ,
ಇದು ರೂಢಿಯ ಕ್ರಮ ಅಲ್ಲವೇನು ಮಗನೇ?
ಹೌದು ತಾಯಿ.
ಆದ್ರೆ ನೀನು ನನ್ನ ಕರಳಲ್ಲಿ ಅರಳಿದ ಹೂ ಮಗನೇ, ನನ್ನ ಕರಳ ಬಳ್ಳಿ ನೀನು.
ಹಾ ಹಾ ಹ್ಮ್
ನಿನ್ನನ್ನು ಕಳುಹಿಸಿಕೊಡೋದಕ್ಕೆ ನನಗೆ ಕಷ್ಟವೇ ಇಷ್ಟ ಆಗುತ್ತೆ ಮಗ.
ಹ್ಮ್ ಓ ಹಾ
ಛಲ ಮಾಡಬಾರದು, ಮಾತೆಯ ಮಾತನ್ನು ಧಿಕ್ಕರಿಸಬಾರದು.
ಇಲ್ಲಮ್ಮ.
ಅಂಗಳದಲ್ಲಿ ಆಡುವಂತ ಮಗುವೊಂದು ಆಕಾಶದ ಚಂದ್ರಮನನ್ನು ಕಂಡು ಹಬ್ಬೆಯಲ್ಲಿ ಹಠ ಮಾಡ್ತದೆಯಂತೆ.
ಹಾ ಹೌದು.
ಅದು ನನಗೆ ಬೇಕು, ತಂದುಕೊಡು ಎಂದು.
ಹ್ಮ್
ಆಗ ತಾಯಿ ಹೇಳುತ್ತಾಳೆ, ಅದು ಎಟುಕಲಾರದ ವಸ್ತು, ಅದು ಅದರ ಬಗ್ಗೆ ನೀನು ಒತ್ತಾಯ ಮಾಡಬೇಡ.
ಹ್ಮ್ ಹ್ಮ್ ಹ್ಮ್
ಅದರ ಪ್ರತಿಬಿಂಬವನ್ನು ಮಗುವಿಗೆ ತೋರಿಸಿ ಹಾಲುಣಿಸಿ ಮಗುವಿಗೆ ನಿದ್ರೆಯನ್ನು ಮಾಡಿಸುತ್ತಾಳಂತೆ.
ಹಾ ಹ್ಮ್
ಅದೇ ಮಗು ಬೆಳೆದ ಮೇಲೂ ಕೂಡ ಆ ಚಂದ್ರಮ ನನಗೆ ಬೇಕು ಅಂದರೆ ಅದು ಛಲ ಎಂದು ಬಲ್ಲವರು ಹೇಳಿದ್ರು ಮಗನೇ.
ಹಾ ಹ್ಮ್ ಬುದ್ಧಿವಂತನಾದ ಮಗುವಾದ್ರೆ ಅಮ್ಮನಲ್ಲಿ ಕೇಳುವುದಿಲ್ಲ.
ಹಾ,
ಅಮ್ಮ ವಿದ್ಯೆ ಕಲಿತು ನಾನು ಚಂದ್ರನ ಹತ್ತಿರ ಹೋಗ್ತೇನೆ ಎನ್ನುವಾಗೆ ಪ್ರಯತ್ನ ಮಾಡ್ತಾ.
ಎನ್ನುವುದು ನನಗೆ ಗೊತ್ತು.
ಹ್ಮ್ ಹ್ಮ್
ನಾನು ಹೇಳಿದರೆ ಅದಕ್ಕಿಂತಲೂ ಎತ್ತರದ ಮಾತು ನಿನ್ನ ಬಾಯಲ್ಲಿ ಬರುತ್ತದೆ.
ಹಾ ಹಾ
ನೀನು ಸಣ್ಣವನಾದ್ರೂ ನೀನಾಡುವಂತ ಒಂದೊಂದು ಮಾತು ಸಣ್ಣದಲ್ಲ ಮಗನೇ, ದೊಡ್ಡ ಮಾತನ್ನೇ ಆಡುತ್ತಾ ಇದ್ದವನು ಸತ್ಯ.
ಹ್ಮ್ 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 ಹಾ
ಆದರೆ ಬೇಡ ಮಗನೇ, ರಾಮನೊಂದಿಗೆ ನೀನು ಯುದ್ಧಕ್ಕೆ ಹೋಗುವುದಕ್ಕೆ ಯಾಕೋ ಕಳುಹಿಸಂದ.
ಹಾ ನೀನು ಇಂಥ ಮಾತನ್ನಾಡುದು ತರವಲ್ಲ ತಾಯಿ.
ಹ ಹ
ಹೇಳಿದೆಲ್ಲ, ತಂದೆ ತಾಯಿಯಾದವರು ಬಯಸುವುದು ಹೇಗೆ?
ಹ
ತಾನು ಸತ್ತ ಬಳಿಕ ತನ್ನ ಮಗ ತನ್ನ ಶವವನ್ನ ತನ್ನ ಹೆಗಲ ಮೇಲೆ ಹೊತ್ತು ಸ್ಮಶಾನ ಯಾತ್ರೆ ಮಾಡಲಿ ಎನ್ನುವ ಹಾಗೆ.
ಹ ಹ ಹೌದು ಮಗನೇ.
ಅಮ್ಮ, ಸ್ವಾರ್ಥಿಯಾಗುವುದಕ್ಕೆ ಹೊರಡಬೇಡ ತಾಯಿ ನೀನು.
ಕಂದ, ಚೇ ಚೇ ಚೇ.
ಯಾಕೆ ಗೊತ್ತುಂಟ?
ಹ
ನೀ ಆ ಯೋಚನೆಯನ್ನ ಮಾಡಿದ್ರೆ ನಮ್ಮ ದೊಡ್ಡಪ್ಪ ರಾವಣೇಶ್ವರ ಭೂಪತಿಗಳ ಪರಿಸ್ಥಿತಿ ಏನಾಗ್ಲಿಕ್ಕಿಲ್ಲ ಹೇಳು?
ಹ ಹ
ಮಕ್ಕಳನ್ನ ಕಳೆದುಕೊಂಡರು, ಹೋದನಲ್ಲ ಇಂದ್ರಜಿತು ಪ್ರೀತಿಯ ಸುಪುತ್ರ.
ಹ ಹ
ಅದೇ ರೀತಿ ಯೋಚನೆ ಮಾಡಿದ್ರೆ ತನ್ನ ಮಕ್ಕಳ್ಯಾರನ್ನು ರಣಕ್ಷೇತ್ರಕ್ಕೆ ಕಳುಹಿಸುವ ಮನಸ್ಸನ್ನು ಅವ ಮಾಡುವುದಿಲ್ಲ ಆಗಿತ್ತು.
ಹ ಹ ಹ್ಮ್
ಮಾಡಿದ್ದಾನೆ ಯಾಕೆ? ಲಂಕೆಯಲ್ಲಿ ನಾ ಆಚರಿಸಿದ ಧರ್ಮ, ಲಂಕೆಯಲ್ಲಿ ನಾ ತೊಟ್ಟ ಛಲ, ನನ್ನ ಛಲದಿಂದಲೇ ನನ್ನ ನೆಲ ನನ್ನದ್ದಾಗಬೇಕು ಎನ್ನುವಾಗೆ ಹೋರಾಟ ಮಾಡಿದವರು.
ಹ ಹ ಹ ಹ
ಯುದ್ಧ ಕ್ಷೇತ್ರದಲ್ಲಿ ಒಬ್ಬ ಅಡಿಯನ್ನ ಮುಂದಿಡ್ತಾರೆ ಅಂತಾದ್ರೆ ಹಿಂದೆ ಬಂದದ್ದೇ ಹೌದು ಅಂತ ಆದ್ರೆ ನರಕ ಪ್ರಾಪ್ತಿಯಮ್ಮ.
ಹ ಹ
ನಾನು ಯುದ್ಧ ಕ್ಷೇತ್ರಕ್ಕೆ ಹೋಗಬೇಕೆನ್ನುವ ಕಾರಣಕ್ಕಾಗಿ ದೊಡ್ಡ ತಂದೆಯವರಿಂದ ಆಶೀರ್ವಾದವನ್ನು ಪಡೆದು ಅಡಿಯನ್ನ ಮುಂದಿಟ್ಟವರು ಈ ತರಣಿಸೇನ.
ಹ ಹ ಮಗ ಏನು ಮಗ?
ಅಮ್ಮ, ಒಂದು ಸಂತೋಷನ ಗೊತ್ತುಂಟ? ನನ್ನ ಹೆಸರು ತರಣಿಸೇನ, ಬಂದವ ತರಣಿ ವಂಶ ಶ್ರೀರಾಮಚಂದ್ರಮ.
ಹ ಹ
ತರಣಿ ವಂಶ ಪ್ರದೀಪನಾದಂತ ರಾಮಚಂದ್ರನನ್ನ ತರಣಿ ಯಾವ ರೀತಿ ಪ್ರಕಾಶಮಾನವಾಗಿ ಬೆಳಗುತ್ತದೆಯೋ ಅದೇ ರೀತಿ ಸೂರ್ಯನ ಪ್ರಭೆಯಂತೆ ಮಾರ್ಗಣವನ್ನ ಎಸೆದು ಅವನ ಸೇನೆಯನ್ನ ಧ್ವಂಸ ಮಾಡ್ತೇನೆ.
ಹ ಹ ಹ
ಧರ್ಮಕ್ಕೆ ವಿರೋಧವಾದ ಕಾರ್ಯ ಯಾವತ್ತೂ ಮಾಡುವವನಲ್ಲ, ಧರ್ಮ ಬಾಹಿರವಾದ ಕೃತ್ಯಕ್ಕೆ ಯಾವತ್ತೂ ಮನ ಮಾಡುವವನಲ್ಲ.
ಹ ಹ
ಇವತ್ತು ಯುದ್ಧ ಮಾಡುವುದು ನನ್ನ ಧರ್ಮ ಎನ್ನುವ ಹಾಗೆ ಆ ಧರ್ಮವನ್ನ ಅರ್ಥ ಮಾಡಿಕೊಂಡು ಅಡಿಯನ್ನ ಮುಂದಿಟ್ಟಿದ್ದೇನೆ.
ಹ ಹ
ಅಮ್ಮ, ನೀ ಆ ಧರ್ಮವನ್ನು ಅರಿತರೆ ನನ್ನನ್ನು ಹರಸ.
ಸರಿ,
ಸರಿ ಮಗನೇ, ರಾಮ ಸೇವೆಯು ನಿನ್ನ ಪಿತಗಾಯ್ತು.
ಹೇಳು.
ಸರಿ ಮಗನೇ, ರಾಮ ಸೇವೆಯು ನಿನ್ನ ಪಿತಗಾಯ್ತು.
ನಿನ್ನ
ಧರಣಿ ಜಯ ಸೇವೆಯಲ್ಲಿ ನಾ ಧನ್ಯಳಾಗಿಯೇನೋ. ಧರಣಿ ಜಯ ಸೇವೆಯಲ್ಲಿ ನಾ ಧನ್ಯಳಾಗಿಯೇನೋ.
ನಾ
ತರಳನಾಗಿರಿ ನೀನು, ಉಂಡನ್ನಕ್ಕಾಗಿ ಕೈಗೊಂಡ ಕಾರ್ಯವೇ ಭೂಷಣ.
ಹೌದಮ್ಮ.
ತರಳನಾಗಿರಿ ನೀನು,
ಉಂಡನ್ನ
ಕೈಗೊಂಡ ಕಾರ್ಯವೇ ಭೂಷಣ, ಇದು ಭೂಷಣ.
ಸರಿ ಮಗನೇ, ರಾಮ ಸೇವೆಯು ನಿನ್ನ ಪಿತಗಾಯ್ತು.
ಅಮ್ಮ ಓ,
ತರಣಿಸೇನ, ಸರಿ ಮಗನೇ, ನಿಂತಲ್ಲಿಂದ ಸರಿ ಅಂತ ನಾನು ಹೇಳಲಿಲ್ಲ.
ಯಾವ ಕಾರಣಕ್ಕೂ ಸರಿಯುವುದೂ ಇಲ್ಲ ನಾನು.
ನೀನಾಡುವಂತ ಗೊತ್ತು ಮಗನೇ ನನಗೆ.
ಹಾ,
ಮುಂದಿಟ್ಟ ಹೆಜ್ಜೆಯನ್ನು ನೀನು ಹಿಂದಿಡುವವನು ನೀನಲ್ಲ.
ಇಲ್ಲ ಅಮ್ಮ.
ಆದ್ರೆ ನೀನಾಡುವಂತ ಒಂದೊಂದು ಮಾತು ಸರಿ ಮಗನೇ.
ಹಾ ಹ್ಮ್
ಇಷ್ಟು ಅರ್ಥಗರ್ಭಿತವಾದದ್ದು.
ಹಾ,
ನಿನ್ನ ಆಸೆಯ ಅಭಿಲಾಷೆ ಏನು ಎನ್ನುವುದು ನಿನ್ನ ಮಾತಿನಿಂದಲೇ ನಾನು ತಿಳಿದುಕೊಂಡವಳು.
ನಿಜ ತಾಯಿ.
ರಾಮನ ಸತಿಯಾದಂತಹ ಸೀತೆಯನ್ನು ಅಪಹರಿಸಿ ಅಪಹರಿಸುವುದಕ್ಕೆ ಹೋದಾಗಲೇ ನಿನ್ನ ತಂದೆಯಾದಂಥ ವಿಭೀಷಣರು ಅಡ್ಡದಿಂದ ಸರಿಯಲ್ಲ ಎಂದು ಹೇಳಿದಾಗ ನಿನ್ನ ದೊಡ್ಡಪ್ಪನಿಗೆ ನಿನ್ನ ತಂದೆ ಕೆಟ್ಟವರಾದರು.
ಹಾ ಹಾ ಹ್ಮ್ ಹೌದು. ಹಾ ಹ್ಮ್ ಹ್ಮ್
ರಾಜ್ಯದಿಂದ ಹೊರ ಹೋಗುವ ಪರಿಸ್ಥಿತಿ ಅವರಿಗೆ ಬಂತು.
ಹೌದು.
ರಾಮನ ಸೇನೆಯನ್ನು ಸೇರಿಕೊಂಡು ರಾಮನ ಸೇವೆಯನ್ನು ಮಾಡಿಕೊಂಡು ಶರಣಶ್ರೇಷ್ಠ ವಿಭೀಷಣ ಅನ್ನುವ ಅಭಿವೃದ್ಧಿಗೆ ಪಾತ್ರರಾದರು.
ಹಾ ಹ್ಮ್ ರಾಮನ ಚರಣವನ್ನು ಮುಟ್ಟಿ ಭಜನೆ ಮಾಡುವುದರ ಮುಖೇನ ಅವರ ಪ್ರೀತಿಗೆ ಪಾತ್ರರಾದವರು ನನ್ನ ತಂದೆಯವರು.
ಹೌದು ಮಗನೇ, ಆ ಶ್ರೀರಾಮಚಂದ್ರನ ಸತಿಯಾದಂತ ಸೀತಾಮಾತೆಯನ್ನು ಸೇವಿಸುವ ಆ ಯೋಗ ಭಾಗ್ಯ ನಾನು ಕಂಡುಕೊಂಡವನು.
ಹೌದು. ಹಾ ಹಾ ನಿಮ್ಮಿಬ್ಬರ ಯೋಗ ನೋಡಮ್ಮ.
ಹೌದು
ರಾಮನ ಚರಣ ಮುಟ್ಟುವ ಯೋಗ ನಮ್ಮ ಅಪ್ಪನಿಗೆ ಬಂದಿದೆ.
ಹೌದು.
ರಾಮ ಮುಟ್ಟಿ ಸ್ಪರ್ಶ ಮಾಡಿದ ಸೀತೆಯ ಸೇವೆ ಮಾಡುದು, ಸೀತೆಯ ಕರ ಮುಟ್ಟುವ ಯೋಗ ನಿನಗೆ ಪ್ರಾಪ್ತವಾಗಿದೆ.
ಹೌದು.
ಅಮ್ಮ, ರಾಮನನ್ನ ನೇರ ಮುಟ್ಟುವುದಕ್ಕೂ ನನಗಾಗದೇ ಇದ್ದರೂ ರಾಮ ಮುಟ್ಟಿ ಪ್ರಯೋಗಿಸುವ ಅಂಬಾದರೂ ನನ್ನ ದೇಹಕ್ಕೆ ಬಂದು ತಾಗುತ್ತದೆ ಅಂತಾದ್ರೆ ನಾನು ಒಬ್ಬ ಪುಣ್ಯ ಸಂಪಾದನೆ ಮಾಡಿದ ಹಾಗೆ ಆಗುದಿಲ್ವೇನಮ್ಮ?
ಹಾ. ಹಾ. ಎಂತ ಎತ್ತರದ ಮಾತನಾಡಿದಿ ಕಂದ.
ಹಾ
ದೇವದೇವಿಯರ ಸೇವೆಯನ್ನು ತಂದೆ ಮಾಡ ತಂದೆ ತಾಯಿಗೆ ಸಿಕ್ಕಿತು ಯೋಗ.
ಹಾ
ನನಗೇನು? ನಮ್ಮಿಬ್ಬರ ಪ್ರೇಮಾಮೃತವನ್ನು ಸವಿದ ನೀನು, ಜ್ಞಾನಾಮೃತವನ್ನು ಸವಿದಂತಹ ನೀನು ರಾಮನ ಸೇವೆಯನ್ನು ಮಾಡುವಂತ ಯೋಗ ಭಾಗ್ಯ ಸಿಗಲಿಲ್ಲವಲ್ಲ ಅನ್ನುವ ಯೋಚನೆ ಬೇಡ.
ಹಾ ಹಾ ಹಾ
ಹೆತ್ತಮ್ಮನಾದಂತಹ ನಾನು ನಿನಗೆ ಕಳುಹಿಸಿಕೊಡುತ್ತೇನೆ, ಸಂಪೂರ್ಣ ಆಶೀರ್ವಾದ ಮಾಡುತ್ತೇನೆ.
ಹ್ಮ್ ಆಗಲಿ.
ಹೋಗು ಮಗನೇ, ಹೋಗು, ರಾಮನಲ್ಲಿ ಯುದ್ಧಕ್ಕೆ ಹೋಗು ಮಗನೇ, ಹೋಗು.
ಹಾ
ಕಂದ,
ಓ
ಕಳಿಸಿಕೊಡುವ ನಿನ್ನ ಅಮ್ಮನಿಗೆ ಎಷ್ಟು ನೋವಾಗುತ್ತದೆ ಅಷ್ಟೇ ಸಂತೋಷವೂ ಆಗುತ್ತದೆ.
ಹಾ ಆಗಲಿ ತಾಯಿ.
ಆದ್ದರಿಂದ ನಿನಗೆ ಹರಸುವುದಕ್ಕೋಸ್ಕರವಾಗಿ ಬಾ ಮಗನೇ, ಇಲ್ಲಿ ಕುಳಿತುಕೋ.
ಹಾ ಹಾ.
ಎಲ್ಲವೂ ಸಿದ್ಧತೆಯ.
ಕರುಳುರಿಯುವ ವೇದನೆಯನ್ನು ಕರುಳುರಿಯುವ ವೇದನೆಯನ್ನು ಪುರವೊಳಗವಕಿ ಬಿಸು ಸುಯಿದು ಪುರದೊಳಗವಕಿ ಬಿಸು ಸುಯಿದು ನಗು ಕೇವಣಿಸಲು ಅರಸಿನ ದಕ್ಷತೆ ಸುರಿಸುತ್ತ ಅರಸಿನ ದಕ್ಷತೆ ಸುರಿಸುತ್ತ ಹರಸಿ ಹಣೆಗೆ ತಿಲಕವ ಇಟ್ಟು ಮುದ್ದಿಸಿ ಕಳುಹಲು ಆರತಿ ಬೆಳಗಿದಳು ಆರತಿ ಬೆಳಗಿದಳು ತನಯಗೆ ಆರತಿ ಬೆಳಗಿದಳು ರಣದಿ ನಿಜಯಿಸೆಂದು ಹರಸಿ ಕಳುಹಿದಳು. ಲೇಸಾಗಿ ಆ ಕಂದ ಕಂದ ಕಂದ.